Hello friends, Bele Parihara payment check ಮಾಡುವುದು ಹೇಗೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ಕ್ರೋಮ್ ಬ್ರೌಸರ್ಗೆ ಹೋಗಿ ಅಲ್ಲಿ ಪರಿಹಾರ ಅಂತ ಸರ್ಚ್ ಮಾಡಿ, Parihar payment ಅಂತ ಸರ್ಚ್ ಮಾಡಿ. ಸ್ಕ್ರೋಲ್ ಮಾಡ್ತಾ ಹೋಗಿ ಇಲ್ಲಿ ಸೆಕೆಂಡ್ ಒನ್ ಇದೆಯಲ್ಲ Sslr ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ ಮುಖಾಂತರನೇ ಚೆಕ್ ಮಾಡ್ಬೋದು. ಇಲ್ಲಿ ಇಯರ್ ಅಂತ ಇದೆಯಲ್ಲ, ಸೆಲೆಕ್ಟ್ ಇಯರ್ ಅಂತ ಇದೆಯಲ್ಲ, ಅಲ್ಲಿ two thousand twenty five twenty six ಅಂತ ಸೆಲೆಕ್ಟ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ. ಇದೇನಿಲ್ಲ ಋತು ಅಂತ, ಋತು ಮೇಲೆ ಕ್ಲಿಕ್ ಮಾಡಿದ ಎರಡು ಆಪ್ಷನ್ ಬರುತ್ತೆ. ಇದೇ ಫಸ್ಟ್ ಒನ್ ಆಪ್ಷನ್ ಇದೆಯಲ್ಲ ಖಾರೀಫ್, ಖಾರೀಫ್ ಅಂದ್ರೆ ಮುಂಗಾರು ಬೆಳೆ ಅಂತ ಅರ್ಥ. ಇಲ್ಲಿ ಸೆಕೆಂಡ್ ಒನ್ ಇದು ಸೆಲೆಕ್ಟ್ ಮಾಡಿ. ಗೆಟ್ ಡಾಟಾ ಅಂತ ಇದೆಯಲ್ಲ ಹುಡುಕಿ ಅಂತ, ಅದು ಕ್ಲಿಕ್ ಮಾಡಿ. ಅದಾದ ನಂತರ ಸರ್ಚ್ ಬೈ ಅಂತ ಬರುತ್ತೆ, ಹುಡುಕುವುದು. ನಾಲ್ಕು ಟೈಪಲ್ಲಿ ಹುಡುಕ್ಬೋದು ನಾವು. ಆಧಾರ್ ಕಾರ್ಡ್ ಮುಖಾಂತರ, ಆಧಾರ್ ಕಾರ್ಡ್ ನಂಬರ್ ಮುಖಾಂತರ, ಎಫ್ ಐ ಡಿ ಮುಖಾಂತರ, ಮೊಬೈಲ್ ನಂಬರ್ ಮುಖಾಂತರ, ಸರ್ವೆ ನಂಬರ್ ಮುಖಾಂತರ. ನೆಕ್ಸ್ಟ್ ನಾವು ಸರ್ವೆ ನಂಬರ್ ಮುಖಾಂತರ ತಿಳಿದುಕೊಳ್ಳೋಣ ಬನ್ನಿ. ಸರ್ವೆ ನಂಬರ್ ಅಂತ ಕ್ಲಿಕ್ ಮಾಡಿದ ಮೇಲೆ ಸರ್ಚ್ ಬೈ ಸರ್ವೆ ನಂಬರ್ ಅಂತ ಬರುತ್ತೆ. ಇಲ್ಲಿ ಡಿಸ್ಟಿಕ್, ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳು ಇರ್ತವೆ ಇಲ್ಲಿ ಪಟ್ಟಿ ಕೊಟ್ಟಿರ್ತಾರೆ. ನಿಮ್ದು ಯಾವ ಜಿಲ್ಲೆ ಅಂತ ಸೆಲೆಕ್ಟ್ ಮಾಡಿ. ಅದಾದ ನಂತರ ತಾಲೂಕು ತಾಲೂಕು ಸೆಲೆಕ್ಟ್ ಮಾಡಿ. ಹೋಬಳಿ ಬರ ಹೋಬಳಿ ಯಾವ್ದು ಇರುತ್ತೆ ಅದು ಸೆಲೆಕ್ಟ್ ಮಾಡಿ. ಆಮೇಲೆ ವಿಲೇಜ್ ಸೆಲೆಕ್ಟ್ ಮಾಡಿ, ಗ್ರಾಮ. ಆಮೇಲೆ ನಿಮ್ಮ ಸರ್ವೆ ನಂಬರ್ ಹಾಕೊಳ್ಳಿ. ಅದಾದ ನಂತರ ಇಲ್ಲಿ ಇಸ ಕೇಳುತ್ತೆ, ಇಸ ನಂಬರ್ ಹಾಕಿ. ಅದಾದ ನಂತರ ಫೆಂಚ್ ಅಂತ ಇರುತ್ತೆ, ಪಡೆಯರಿ, ಅದು ಅದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಅದಾದ ನಂತರ ಇಲ್ಲಿ ಕೆಳಗೆ ಬರುತ್ತೆ ಹಣ ಸಂದಾಯ ವಿವರ, ಪೇಮೆಂಟ್ ಡೀಟೇಲ್ಸ್. ಇಲ್ಲೆಲ್ಲ ನಿಮ್ಮ ಡೀಟೇಲ್ಸ್ ಇರುತ್ತೆ, ನಿಮ್ಮ ಜಿಲ್ಲೆ ಹೆಸರು ಮತ್ತು ಬ್ಯಾಂಕ್ ಖಾತೆ ವಿವರ, ಮತ್ತು ಇಲ್ಲಿ ಪೇಮೆಂಟ್ ಡೀಟೇಲ್ಸು, ಮತ್ತು ಖಾತೆದಾರರ ಹೆಸರು, ಬ್ಯಾಂಕ್ ನೇಮು, ಹಣ ಎಷ್ಟು ಬಿದ್ದಿದೆ ಎಷ್ಟಿಲ್ಲ ಅಂತ ಇಲ್ಲಿ ತೋರಿಸಿ ಸ್ಟೇಟಸ್. ಮತ್ತು ಇದೇ ರೀತಿ ಮೊಬೈಲ್ ಮುಖಾಂತರನೇ ಚೆಕ್ ಮಾಡಿಕೊಳ್ಳಬಹುದು.